Hello my dear all, once again welcome back to my channel. So ಇವತ್ತು ಮಾರ್ನಿಂಗ್ ವಾಕಿಂಗ್ ಹೋಗೋಕ್ಕಾಗಿಲ್ಲ, ಸ್ವಲ್ಪ ಲೇಟ್ ಆಯಿತು ಎದ್ದಿದ್ದು. ಸೊ ಬಿಸಿಲು ಜಾಸ್ತಿ ಬಂದುಬಿಟ್ಟಿತ್ತು, ವಾಕಿಂಗ್ ಮಾಡೋಕ್ಕಾಗಲ್ಲ. ಸೊ ಬೆಳಗ್ಗೆ ಎದ್ದು ಬಂದಿದ್ದ ತಕ್ಷಣವೇ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ಬಿಸಿನೀರು ಕುಡಿದು ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಸ್ಯಾಟರ್ಡೆ ಸಂಡೇಸು ಲಿಯಾದೇ ತುಂಬ ಕೆಲಸಗಳಿರುತ್ತೆ ನೋಡೋದು, ಸೊ ಅದನ್ನು ನೋಡಬೇಕು. ಸೊ ಮಾರ್ನಿಂಗ್ ಬಂದು ನಾನು ಇವತ್ತು ವರ್ಮ್ಸಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಬಂದು ಸ್ವಲ್ಪ ನಮ್ಮ ರೆಡಿಮೇಡ್ ವರ್ಮ್ಸಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಡಲೆಬೇಳೆ, ಒಂದು ಆನಿಯನ್, ದೊಡ್ಡ ಸೈಜ್ದು ಆನಿಯನ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿಬಿಟ್ಟು ಒಂದು ಟೊಮೊಟೊ, ಮೀಡಿಯಮ್ ಸೈಜ್ ಒಂದು ಟೊಮೊಟೊ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸೈಡ್ ಡಿಶ್ ಆಗಿ ಚಟ್ನಿ ರುಬ್ತಾ ಇದ್ದೀನಿ. ಜಾಸ್ತಿ ಏನು ಹಾಕಿಲ್ಲ ಅದರಲ್ಲಿ. ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಕಡಲೆ ಚಟ್ನಿ ಕಡಲೆ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚಟ್ನಿ ಮಾಡ್ಕೊತಿದ್ದೀನಿ. Because ಇದರಲ್ಲಿ ಖಾರ ಕಮ್ಮಿ ಇರುತ್ತೆ, ಖಾರನೇ ಇರಲ್ಲ ಫಸ್ಟ್ ಆಫ್ ಆಲ್, ಲಿಯಾ ತಿಂತಾಳಂತ. ಹಾಗಾಗಿ ಇದಕ್ಕೆ ನಂಚ್ಕೊಳ್ಳೋಕ್ಕೆ ಒಂದು ಖಾರವಾಗಿ ಚಟ್ನಿ ಮಾಡ್ತೀನಿ. ಸೊ ಇವಾಗ ಕುದಿಯೋಕ್ಕೆ ಬಿಟ್ಟಿದ್ದೀನಿ, ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡಿ. ಈ ವರ್ಮ್ಸಲ್ಲಿಗೆ ಏನು ಅಂದರೆ 1 ಕಪ್ ವರ್ಮ್ಸಲ್ಲಿ ತಗೊಳ್ತಾ ಇದ್ದರೆ 1.25 ಕಪ್ ನೀವು ನೀರು ತೊಗೋಬೇಕು. ಒಬ್ರೊಬ್ರದ್ದು ನೀರು ಮನೆದು ಒಂದೊಂದು ಥರ ಇರುತ್ತೆ. ಸೊ ನಾನಿವಾಗ 1.25 ಕಪ್ ತೊಗೊಂಡ್ರೆ ನನಗೆ ಕರೆಕ್ಟ್ ಆಗುತ್ತೆ. ನಾನು ಬಿಸಿ ಬಿಸಿ ನೀರನ್ನೇ ಹಾಕಿದ್ದೀನಿ. ಸೊ 1 ಕಪ್ಪು ತಗೊಂಡ್ರೆ 1.25 ಕಪ್ ನೀರು ಹಾಕ್ಕೊಂಡ್ರೆ ಸಾಕು. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಬೇಕಾದರೆ ಹಾಕ್ಕೊಳ್ಳಿ, ಸ್ವಲ್ಪ ಸಾಫ್ಟ್ ಬೇಕಂದರೆ. ಸೊ ರೆಡಿ ಮಾಡಾಯಿತು. ರೆಡಿ ಮಾಡಿ ಆದಮೇಲೆ ಸ್ವಲ್ಪ ಚಟ್ನಿ ಮಾಂಸಲ್ಲಿ ತಿಂದು ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಕ್ಕೆ ಇವಾಗಲೇ ರೆಡಿ ಮಾಡಿದ್ದೀನಿ. ಯಾಕಂದರೆ ಮಧ್ಯಾಹ್ನ ಮೇಲೆ ಅವಳನ್ನ ಕರ್ಕೊಂಡೋಗಿ ಬರೋಷ್ಟ್ರೊಳಗೆ ಸ್ವಲ್ಪ ಟಫ್ ಆಗುತ್ತೆ. ಅಲ್ಲ ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಹೋಗಿ ಬರೋಷ್ಟ್ರೊಳಗೆ 11:30 12 ಗಂಟೆನೂ ಆಗ್ಬೋದು. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿಬಿಟ್ಟು ನಾನು ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗ್ಬಿಟ್ಟೆ. ಸೊ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಆವಾಗಲೇ ಕರ್ಕೊಂಡು ಹೋದರು, ನಾನಿವಾಗ ಹೋಗ್ತಾ ಇದ್ದೀನಿ ನೋಡೋದಕ್ಕೆ. ಇಲ್ಲಿ ಬಂದು ಸ್ಟಾಲ್ಗಳು ಬರ್ತಾಯಿದೆ. ಮಂತ್ಲಿ 1 ಟೈಮ್ ಅಥವಾ 2 ಟೈಮ್ಸ್ ಇಲ್ಲಿ ಸ್ಟಾಲ್ ಇಡ್ತಾರೆ. ಇವತ್ತು ಮಾಸ್ಟರ್ ಹೇಳ್ಕೊಡ್ತಾರೆ. ಸ್ಯಾಟರ್ಡೆ ಸಂಡೇ ಬಂದು ಅವಳು ಸ್ವಿಮ್ಮಿಂಗ್ ಕ್ಲಾಸ್ ಇರುತ್ತೆ, ಆ ಸೈಡಲ್ಲಿ ಆ ಲಾಸ್ಟಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಮುಂಚೆಲ್ಲ ಇಲ್ಲಿ ಈ ಸೈಡ್ ಹೇಳ್ಕೊಡ್ತಾಯಿದ್ರು, ಇವಾಗ ಆ ಕಡೆ ಲಾಸ್ಟಲ್ಲಿ ಹೇಳ್ಕೊಡ್ತಿದ್ದಾರೆ. ಒಂದೊಂದು ಟೈಮಲ್ಲಿ ಒಂದೊಂದು ಕಡೆಗೆ ಹೇಳ್ಕೊಡ್ತಾರೆ ಅವರಿಗೆ. ಸೊ ಇವಾಗ ಅವಳಿಗೆ ಆಲ್ಮೋಸ್ಟ್ ಒಂದು 2 ಮಂತ್ಸ್ ಆಗ್ತಾ ಬಂತು. ಸ್ಯಾಟರ್ಡೆ ಸಂಡೇಸ್ ಮಾತ್ರ ಕ್ಲಾಸ್ ಇದೆ. ಸ್ವಿಮ್ಮಿಂಗ್ ಮಾತ್ರ ಇವಾಗ ಆರಾಮಾಗಿ ಮಾಡ್ತಿದ್ದಾಳೆ. ಅಂದರೆ ಫ್ರೀ ಹ್ಯಾಂಡು ಸ್ವಲ್ಪ ಕಲ್ತಿದ್ದಾಳೆ. ಸೊ ಈ ರೀತಿ ಮಾಸ್ಟರಲ್ಲಿ ಇದ್ದಾಗ ಸ್ವಲ್ಪ ಇದು ದೊಡ್ಡ ಪೂಲು, ದೊಡ್ಡ ಪೂಲಲ್ಲಿ ಮಾಡೋದು ಭಾರಿ ಕಷ್ಟ, ಒಬ್ರದ್ದು ಹೆಲ್ಪ್ ಬೇಕು, because ಅದು ತುಂಬ ಆಳ ಇರುತ್ತೆ. ಸ್ವಲ್ಪ ಭಯ ಬೀಳ್ತಾ ಇದ್ಲು, ಇವಾಗ ಒಂಚೂರು ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಸೊ ಸ್ವಿಮ್ಮಿಂಗ್ ಕ್ಲಾಸಸ್ಸು ತುಂಬಾ ಇಂಪಾರ್ಟೆಂಟ್ ಮಕ್ಕಳಿಗೆ, because swimming class ಅನ್ನೋದು ಬಂದು ಒಂದು ಲೈಫ್ ಸೇವರು. ಹಾಗಾಗಿ ಸೊ ಅವಳ್ದು ಸ್ವಿಮ್ಮಿಂಗ್ ಕ್ಲಾಸಿಗೆ ಮುಗಿಸ್ಕೊಂಡು ನಾನು ಬಂದುಬಿಟ್ಟೆ. ಅವರಿಬ್ಬರು ಇನ್ನೂ ಸ್ವಿಮ್ಮಿಂಗಲ್ಲೇ ಇದ್ದಾರೆ, ಅಂದರೆ ಆ ಪೂಲಲ್ಲೇ ಇದ್ದಾರೆ ಅಪ್ಪನೂ ಮಗಳು. ಅವ್ರು ಆಡ್ಕೊಂಡು ಬರೋಷ್ಟ್ರೊಳಗೆ 12 ಗಂಟೆ ಆಗುತ್ತೆ. ಸೊ ನಾನು ಹೇರ್ ಕಲರ್ ಹಾಕ್ಕೊಂಡಿದ್ದೀನಿ. ಹೇರ್ ಕಲರ್ ಮನೆಯಲ್ಲೇ ಸೆಲ್ಫಾಗಿ ಯಾವ ರೀತಿ ಹಾಕೋಬೋದು ಅನ್ನೋದನ್ನು ನಾನು ಡೀಟೇಲಾಗಿ ವೀಡಿಯೋ ಮಾಡಿ ನನ್ನ ಕನ್ಯಾಸ್ ಬ್ಯೂಟಿ ಆ್ಯಂಡ್ ಬೋಟಿಕಲ್ಲಿ ಹಾಕಿದ್ದೀನಿ. ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈಸಿ ವೇಯಲ್ಲಿ ನೀವು ಮನೆಯಲ್ಲಿ ಅಮೋನಿಯಾ ಫ್ರೀ ಹೇರ್ ಕಲರು ಅಥವಾ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಹೇರ್ ಕಲರ್ ಹಾಕ್ಕೋಬೋದು. ಹೇರ್ ಕಲರ್ ಹಾಕ್ಕೊಂಡಾಗ ನಾನು ಫೇಸ್ಗೂ ಒಂದು ಡಿಟ್ಯಾನ್ ಹಾಕಿ ಬಿಟ್ಬಿಡ್ತೀನಿ. Because ಸುಮ್ಮನೆ ಫೇಸ್ ಬಂದು ಅಲ್ಲಿ ಇಲ್ಲಿ ಏನಾದ್ರು ಕಲೆ ಆಗಿದ್ದರೆ ಅಟ್ಲೀಸ್ಟ್ ಈ ಟೈಮಲ್ಲಿ ಟ್ಯಾಂಗಲೆಲ್ಲ ಹೋಗುತ್ತೆ, ಅಂದರೆ ಡಿಟ್ಯಾನೆಲ್ಲ ಚೆನ್ನಾಗಿ ಹೋಗುತ್ತೆ. ಹಾಗಾಗಿ ಇದು ಬಂದು ಒಂದು 7 ಮಿನಿಟ್ಸ್ ಬಿಡ್ತೀನಿ ಅಷ್ಟೇ. ವೀಕ್ಲಿ ಒನ್ ಟೈಮ್ ಆದರೂ ನಾನು ಡಿಟ್ಯಾನ್ ಯೂಸ್ ಮಾಡಲೇಬೇಕು ಇವಾಗ, ಯಾಕಂದರೆ ತುಂಬ ಬಿಸಿಲಾಗ್ಬಿಟ್ಟಿದೆ. ಸ್ವಿಮ್ಮಿಂಗ್ ಪೂಲಲ್ಲೆಲ್ಲ ಹೋಗ್ತಿರೋದ್ರಿಂದ ಮುಖ ಎಲ್ಲ ತುಂಬ ಕರ್ರಗಾಗಿದೆ, ಮುಖ ಕುತ್ತಿಗೆ ಎಲ್ಲ ಕಡೆ ಫುಲ್ ಟ್ಯಾನಾಗಿ ಹೋಗಿದೆ. So at least weekly one time ಆದರೂ ನಾವು ಯೂಸ್ ಮಾಡಲೇಬೇಕು ಇದು. ಅಥವಾ ಇದು ನಾನು ರಾಗಾದ ಡಿಟ್ಯಾನ್ ಯೂಸ್ ಮಾಡ್ತಾಯಿದ್ದೀನಿ, ಇಲ್ಲ ಮನೆಯಲ್ಲೇ ರೆಡಿ ಮಾಡಿ ಮಾಡ್ಕೋಬೋದು. ಸ್ವಲ್ಪ ಕಸ್ತೂರಿ ಮಂಜಲ್, ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಹೆಸರು ಬೇಳೆ ಹಿಟ್ಟು, ಮಿಲ್ಕ್ ಹಾಕೋ ಅಥವಾ ರೋಸ್ ವಾಟರ್ ಹಾಕೋ, ಇಲ್ಲ ನೀರು ಹಾಕೋ, ಮಿಕ್ಸ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ. ಅದರಲ್ಲೂ ಚೆನ್ನಾಗಿ ಟ್ಯಾನ್ ಹೋಗುತ್ತೆ. ಅದು ಬಂದು ನೀವು ವಾರಕ್ಕೆ 3 ದಿನ 4 ದಿನ ಕೂಡ ಯೂಸ್ ಮಾಡ್ಕೋಬೋದು. ಬಟ್ ಇದು ರಾಗ ಡಿಟ್ಯಾನ್ ಆಗಿರೋದ್ರಿಂದ ನಾನು ವೀಕ್ಲಿ ಒನ್ಸ್ ಅಷ್ಟೇ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಇದರಲ್ಲಿ ಕೆಲಸ ಜಾಸ್ತಿ ಬೇಗ ಮಾಡುತ್ತೆ, ಅದಕ್ಕೆ ತಕ್ಕಂಗೆ ಸ್ವಲ್ಪ ಇದರಲ್ಲಿ ರಿಯಾಕ್ಷನ್ ಪೌಡರ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ವೀಕ್ಲಿ ಒನ್ ಟೈಮ್ ಹಾಕಿದ್ರೂ ಸಾಕು. ಸೊ ನಾನಿವಾಗ ಈ ಪ್ಯಾಕ್ ಹಾಕ್ಕೊತೀನಿ. ಇದ್ರ ಬದಲು ಕೂಡ ನೀವು ಮನೇಲಿ ನಿಮಗೆ ಯಾವುದು ಪ್ರಿಪೇರ್ ಮಾಡೋಕ್ಕೆ ಬರುತ್ತೋ ಅದನ್ನು ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಎಷ್ಟೋ ಜನಕ್ಕೆ ಬರುತ್ತೆ ಹಾಕ್ಕೊಳ್ಳೋಕ್ಕೆ, ಬಟ್ ಆದರೆ ಲೇಝಿ ಮಾಡಿಬಿಟ್ಟು ಹಾಕ್ಕೊಳ್ದೇ ಇರ್ತೀರ. ಬಟ್ ಬಿಸಿಲಲ್ಲಿ ತುಂಬಾ ಮುಖ ಡ್ರೈ ಆಗಿರುತ್ತೆ. ಖಂಡಿತವಾಗ್ಲೂ ಟ್ಯಾನ್ ಪ್ಯಾಕು ಅಥವಾ ಯಾವುದಾದ್ರೂ ಒಂದು ಪ್ಯಾಕು 3 ದಿನಕ್ಕೆ ಒಂದು ಸತಿ, ವಾರಕ್ಕೆ ಒಂದು ಸತಿ ಅಟ್ಲೀಸ್ಟ್ ಅಪ್ಲೈ ಮಾಡಿ. ಹೇರ್ ಕಲರ್ ಫುಲ್ ಹೇರ್ಗೆ ಅಪ್ಲೈ ಮಾಡಿದ್ದೀನಿ, ಸೂಪರಾಗಿ ಹೇರ್ ಕಲರ್ ಹಿಡ್ದಿದೆ. ಸೊ ಇದರ ಡೀಟೇಲ್ ವೀಡಿಯೋ ನಾನು ಕನ್ಯಾಸ್ ಬ್ಯೂಟಿ ಆ್ಯಂಡ್ ಬೋಟಿಕಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಕಲರಿಂಗೆಲ್ಲ ಆದಮೇಲೆ ಅವರು ಸ್ವಿಮ್ಮಿಂಗ್ ಪೂಲಿಂದ ಬಂದು ಸ್ನಾನ ಎಲ್ಲ ಮಾಡಿಬಿಟ್ರು. ಸೊ ಅವಳು ಆಡೋಕ್ಕೆ ಹೊರಗಡೆ ಹೋಗ್ಬಿಟ್ರು. ನಾವು ಬಂದು ಪಕ್ಕದಲ್ಲೇ ಒಂದು ಮಾರ್ಟಿಗೆ ಬಂದುಬಿಟ್ಟು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಶಾಪಿಂಗ್ ಏನಿಲ್ಲ, ಹಲಸಿನ ಹಣ್ಣು ಮತ್ತು ಅವ್ರಿಗೆ ಐಸ್ ಕ್ರೀಮ್. ಲಿಯಾ ಇದ್ದಾಗ ಐಸ್ ಕ್ರೀಮ್ ತಿನ್ನೋಕೆ ಸ್ವಲ್ಪ ಕಷ್ಟ ಆಗುತ್ತೆ, because ಪಾಪ ಅವಳಿಗೂ ಐಸ್ ಕ್ರೀಮ್ ಬೇಕು ಅಂತಾಳೆ. ಐಸ್ ಕ್ರೀಮ್ ಇವಾಗಿಂದನೇ ಹೆಲ್ತ್ಗೆ ಒಳ್ಳೇದಲ್ಲ, ಯಾವಾಗಾದರೂ ಒಂದು ಸತಿ ಅವಳಿಗೆ. ಬಟ್ ಇವರಿಗೆ ಸಮ್ಮರ್ ಟೈಮಲ್ಲಿ ಅಟ್ಲೀಸ್ಟ್ ವಾರಕ್ಕೆ ಒಂದು 2-3 ದಿನ ಆದರೂ ತಿನ್ನಬೇಕು ಅನಿಸುತ್ತೆ. ಸೊ ಹಲಸಿನ ಹಣ್ಣು ತುಂಬ ಫ್ರೆಶ್ ಆಗಿತ್ತು, ಹಾಗಾಗಿ 2 ಪ್ಯಾಕೆಟ್ ತೊಗೊಂಬಂದೆ. ಇವತ್ತಂತೂ ಲಾಸ್ಟ್ ಟೈಮ್ ಮಾಡ್ದಂಗೆ ಜ್ಯೂಸನ್ನ ಒಟ್ಟಿಗೆ ಹಾಕಿ ರುಬ್ಬೋದು ಬೇಡ ಅಂಥೇಳಿ ನನ್ನ ಹತ್ರ ಜ್ಯೂಸರ್ ಮಿಕ್ಸಿ ಇದ್ದರೂ ಕೂಡ ನಾನು ಆವತ್ತು ಹಸಿವಿಗೆ ಬೇಗ ನಾನು ಜ್ಯೂಸ್ ಹಾಕ್ಕೊಂಬಿಟ್ಟೆ ಮಿಕ್ಸಿಯಲ್ಲೇ. ಸೊ ಆರೆಂಜು ಅಥವಾ ಮೂಸುಂಬೆ ಅವೆಲ್ಲ ಈ ರೀತಿ ಜ್ಯೂಸ್ ಮಾಡಿ ಕುಡೀರಿ, ಎಷ್ಟು ಸೂಪರಾಗಿರುತ್ತೆ ಗೊತ್ತಾ. ಸೊ ನಿಮಗೆ ಹಣ್ಣಾಗಿ ತಿನ್ನೋದಿದ್ರೆ ನೀವು ತಿನ್ನಿ, ಬಟ್ ನನ್ನ ಡಯಟಲ್ಲಿ ನನಗೆ ಹಣ್ಣು ತಿನ್ನೋಕ್ಕೆ ಇಷ್ಟ ಆಗಲ್ಲ, ನಾನು ಜ್ಯೂಸ್ ಕನ್ಸಿಸ್ಟೆಂಟಿಯಲ್ಲಿ ಕುಡಿತಿದ್ದೀನಿ. ಸೊ ಇಷ್ಟು ಹಣ್ಣು ತೊಗೊಂಡಿದ್ದೀನಿ, ಎಷ್ಟು ನೀಟಾಗಿ ಎಲ್ಲ ಹೋಗಿದೆ, ಜ್ಯೂಸೆಲ್ಲ ಫುಲ್ ಎಕ್ಸ್ಟ್ರಾಕ್ಟ್ ಆಗಿದೆ. ನಂಗೆ ಸಿಕ್ಕಿದ್ದು ಬರೀ ಈ ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಸಿಕ್ಕಿದೆ. ಸೊ ಇಷ್ಟು ನಾನು ನನಗೆ ಇಷ್ಟೇ ಇಷ್ಟು ಸಾಲಲ್ಲ ಹೊಟ್ಟೆಗೆ, ಹಾಗಾಗಿ 4 ಪೀಸು ಹಲಸಿನ ಹಣ್ಣು ತೊಗೊಂಡಿದ್ದೀನಿ. ಹಲಸಿನ ಹಣ್ಣು ಕೂಡ ಸ್ವಲ್ಪ ಲೈಟ್ ಕ್ಯಾಲೋರೀಸ್, ಬಟ್ ತುಂಬ ಹೆಲ್ತ್ಗೆ ಒಳ್ಳೆಯದು. ಹಾಗಾಗಿ ಹಲಸಿನ ಹಣ್ಣು ಸ್ವಲ್ಪ, ಜ್ಯೂಸ್ ಸ್ವಲ್ಪ. ಎಷ್ಟು ಸೂಪರ್ ಟೇಸ್ಟಾಗಿತ್ತಂದರೆ ಈ ಚಿಕ್ಕದು ಆರೆಂಜಲ್ಲಿ ಜ್ಯೂಸ್ ಮಾಡಿ ಕುಡಿದ್ರೆ ನಿಜವಾಗ್ಲೂ ಸ್ವರ್ಗ, ಅಮೇಝಿಂಗ್ ಆಗಿರುತ್ತೆ. ಸೊ ಜ್ಯೂಸ್ ಮಿಡ್ ಸ್ನ್ಯಾಕ್ಸ್ ಆಗಿ ಜ್ಯೂಸು ಅಥವಾ ಹಲಸಿನ ಹಣ್ಣು ಕುಡಿದ್ರೆ ಮಿಡ್ ಸ್ನ್ಯಾಕ್ಸ್ ಖಂಡಿತವಾಗ್ಲೂ ನೀವು ಡಯಟಲ್ಲಿದ್ದರೆ ತಗೊಳ್ಳೇಬೇಕು. ಮಿಡ್ ಸ್ನ್ಯಾಕ್ನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಮಧ್ಯಾಹ್ನಕ್ಕೆ ಎರ್ರಾಬೆರ್ರಿ ತಿಂತೀರ. ಸೊ ಇವಾಗ ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿರ್ತೀನಿ ಏನೇನು ಕಾಳುಗಳೆಲ್ಲ ಹಾಕಿ ನೆನೆ ಇಡ್ತೀನಿ ಅಂತ. ಆ ನೆನೆ ಇಟ್ಟಿರೋ ಕಾಳುಗಳು ಇವಾಗ ಮೊಳಕೆ ಬಂದಿದೆ. ಇದನ್ನು ಬಂದು ಸಾಂಬಾರು ಮಾಡ್ತಿದ್ದೀನಿ. ಸಾಂಬಾರಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ನೀಟಾಗಿ ನಾನು ಒಂದು ಪ್ಲೇಟಲ್ಲಿ ಇಟ್ಟು ತೋರಿಸಿದ್ದೀನಿ, ಅಷ್ಟು ನೀವು ಇಟ್ಕೋಬೇಕು. ಟೊಮೊಟೊ ಒಂದು, ಆನಿಯನ್ ಚಿಕ್ಕ ಸೈಜ್ದು ಒಂದು, ಆಮೇಲೆ ಸ್ವಲ್ಪ ಜೀರಿಗೆ, ಸೋಂಪು, ಗಸಗಸೆ, ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಚೂರೇ ಚೂರು ಕೊತ್ತಂಬರಿ ಸೊಪ್ಪು, ಅರ್ಶಿನದ ಪೌಡ್ರು, ಖಾರದ ಪೌಡ್ರು, ಸಾಂಬಾರು ಪುಡಿ ಒಂದು ಸ್ವಲ್ಪ ಸ್ವಲ್ಪ, ಆಮೇಲೆ ಧನಿಯಾ ಪೌಡರು ಸ್ವಲ್ಪ, ಒಂದೇ ಸ್ಪೂನು ತೆಂಗಿನ ತುರಿ, ಸ್ವಲ್ಪ ಪೆಪ್ಪರ್ ಪೌಡರು. ಪೆಪ್ಪರ್ನ ನೀವು ಕಾಳುಗಳಾಗೂ ರುಬ್ಕೋಬೋದು, ಬಟ್ ನಂಗೆ ಅದು ಸ್ವಲ್ಪ ಜಾಸ್ತಿ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಬಿದ್ರೆ ಅಷ್ಟು ರುಬ್ದಂಗೆ ಇರಲ್ಲ ಪೆಪ್ಪರ್ ಕಾಳು, ಹಾಗಾಗಿ ನಾನು ಪೌಡರೇ ತೊಗೊಳ್ತೀನಿ. ಶುಂಠಿ, ಬೆಳ್ಳುಳ್ಳಿ ಇದನ್ನೆಲ್ಲ ಒಂದೇ ಸತಿ ಒಂದೇ ಜಾರಲ್ಲಿ ಹಾಕಿ ರುಬ್ಕೊಂಬಿಡಿ. ನಿಮಗೆ ಟೈಮ್ ಇತ್ತಂದರೆ ಇದನ್ನು ಲೈಟಾಗಿ ಫ್ರೈ ಕೂಡ ಮಾಡಿ ಹಾಕೋಬೋದು. ಸೊ ನಾನು ಇವಾಗ ಒಟ್ಟಿಗೆ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊತಾ ಇದ್ದೀನಿ. ತರಕಾರಿ ಬಂದು ಬೀನ್ಸು, ಆಲೂಗೆಡ್ಡೆ ಮತ್ತು ಒಂದು ಬದನೆಕಾಯಿ, ತುಂಬ ಟೇಸ್ಟ್ ಕೊಡುತ್ತೆ, ಇಷ್ಟು ತೊಗೊಂಡಿದ್ದೀನಿ. ಸೊ ಮಸಾಲೆ ರುಬ್ಬಿರೋದನ್ನ ಸ್ವಲ್ಪ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕಿ ಕರಿಬೇವು ಸೊಪ್ಪು ಹಾಕಿ ಮಸಾಲೆನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಸೊ ನಾನು ಯಾಕಂದರೆ ಹಸಿಯಾಗಿ ರುಬ್ಬಿ ಇರೋದ್ರಿಂದ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡ್ಕೊಂಡಾಗ ನಿಮಗೆ ಹಸಿ ವಾಸನೆ ಹೋದರೆ ಟೇಸ್ಟು ಸೂಪರಾಗಿರುತ್ತೆ. ಒಂದು 10 ನಿಮಿಷ ನೀವು ಫ್ರೈ ಮಾಡ್ಕೊಳ್ಳಿ, ಎಣ್ಣೆ ಈ ಥರ ಬಿಡಿಸ್ಕೊಂಡು ಬರುತ್ತೆ. ಆ ಟೈಮಲ್ಲಿ ಎಲ್ಲ ಒಟ್ಟಿಗೆ ಹಾಕ್ಬಿಡಿ ಕಾಳುಗಳು, ಮೊಳಕೆ ಕಟ್ಟಿದ ಕಾಳುಗಳು. ವಾರಕ್ಕೆ ಒಂದಿನ ಅಥವಾ 2 ದಿನ ಈ ಕಾಳುಗಳು ಸಾಂಬಾರೋ ಪಲ್ಯನೋ ಮಾಡ್ತೀನಿ, ಹೆಲ್ತ್ಗೆ ಅಷ್ಟು ಒಳ್ಳೆಯದು, ವೆಯ್ಟ್ ಲಾಸ್ಗೂ ತುಂಬ ಯೂಸ್ ಆಗುತ್ತೆ. ಜಸ್ಟ್ ಮಸಾಲೆನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಸೊ ನಾನು ಇದನ್ನು ಸ್ವಲ್ಪ ತಿಳಿ ಸಾಂಬಾರು ಥರನೇ ಇಟ್ಬಿಡ್ತೀನಿ. ಆವಾಗ ನನಗೆ ಅಟ್ಲೀಸ್ಟ್ ಚೆನ್ನಾಗಿರುತ್ತೆ, ಕುಡಿಯೋಕ್ಕೆ ಸೂಪ್ ಥರನೂ ಇರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕನ್ಸಿಸ್ಟೆಂಟಿ ನೋಡಿಕೊಂಡು 2 ವಿಷಲ್ ಕೊಟ್ಟಿದ್ದೀನಿ. 2 ವಿಷಲ್ ಹಾಕಿಬಿಟ್ಟು ಮತ್ತೆ ಕುಕ್ಕರ್ ಮುಚ್ಚಳ ತೆಗೆದು ಲೈಟಾಗಿ ಕುದಿಸ್ಕೊಳ್ಳಿ ಚೆನ್ನಾಗಿ. ಇದಕ್ಕೆ ಹುಣಸೆ ಹುಳಿ ಕೂಡ ಸ್ವಲ್ಪ ಹಾಕ್ಕೋಬೇಕು ರುಬ್ಕೋಬೇಕಾದ್ರೆ, ಮಿಕ್ಸಿಯಲ್ಲಿ ರುಬ್ಕೋಬೇಕಾದ್ರೆ ಅದನ್ನು ನಿಮ್ಗೆ ತೋರಿಸಿಲ್ಲ. ಹುಣಸೆ ಹುಳಿ ಹಾಕಿದ್ರೆ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಇವಾಗ ಒಗ್ಗರಣೆಗೆ ನಾನು ಸಾಸಿವೆ, ಎಣ್ಣೆ, ಸ್ವಲ್ಪ ಕರಿಬೇವು ಸೊಪ್ಪು, ಇಂಗು ಇಷ್ಟು ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಹಿಂಗಂತೂ ಸ್ಕಿಪ್ ಮಾಡಲೇಬೇಡಿ, ಹಿಂಗು ಹಾಕ್ಕೊಳ್ಳೇಬೇಕು. ಸೊ ನಾನಿವತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಮಸಾಲೆಗಳೆಲ್ಲ ಜಾಸ್ತಿ ತಗೊಳ್ತಾ ಇರೋದ್ರಿಂದ ಎರಡೇ ಎರಡು ದೋಸೆ, ನೆನ್ನೆ ನೈಟ್ ಸ್ವಲ್ಪ ಕಬಾಬ್ ಮಾಡಿದ್ದೆ, ಅದರಲ್ಲಿ ಒಂದೆರಡು ಪೀಸ್ ಮಿಕ್ಕಿತ್ತು. ನಾನು ತಿನ್ನಲ್ಲ ಕಬಾಬು ನೈಟಲ್ಲಿ, ಬಟ್ ಮಧ್ಯಾಹ್ನದಲ್ಲಿ ಒಂದೆರಡು ಪೀಸ್ ಆಸೆಗೋಸ್ಕರ ತಿನ್ಕೊತೀನಿ. ಮಧ್ಯಾಹ್ನ ಊಟ ಎಲ್ಲ ಆಗಿ ಒಂದು ಮೂವಿ ನೋಡಿದ್ವಿ. ಸೊ ಮಳೆ ಸ್ವಲ್ಪ ಲೈಟಾಗಿ ಬಂದಿತ್ತು, ಹಾಗಾಗಿ ಕಾಫಿ ಬೇಕು ಅಂದಿದ್ರು. ಕಾಫಿ ಸ್ವಲ್ಪ ಬೇಗನೆ ಮಾಡಿಕೊಟ್ಟೆ, 3:30 4 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಕಾಫಿ ಕೊಟ್ಬಿಟ್ಟು ಅವ್ರಿಗೆ ಶುಗರ್ ಹಾಕಿ ಕೊಟ್ಟೆ. ನಾನು ಶುಗರ್ ಇಲ್ಲದೆ ಬರೀ ಕಾಫಿ ಪೌಡರಲ್ಲಿ ಕುಡಿತೀನಿ. ಇವಾಗ ಬಂದು ಮಂಡೇ ಟು ಫ್ರೈಡೇ ಯಾವುದೇ ರೀತಿ ಸ್ಕಿಪ್ ಮಾಡದೆ ನಾನು ಬ್ಲ್ಯಾಕ್ ಕಾಫಿನೇ ಕುಡಿತಾ ಇರೋದು. ಒಂದು ವೇಳೆ ಹಾಲು ಏನಾದರೂ ಯೂಸ್ ಮಾಡಿದ್ರೆ ನಾನು ಏನು ಮಾಡ್ತೀನಿ ಅಂದರೆ, ಟೀಗೆ ತುಂಬ ಕಮ್ಮಿ ಹಾಲು ಹಾಕಿ ಟೀ ಕುಡಿತೀನಿ. ಸಮ್ ಟೈಮ್ಸ್ ಅದು ತುಂಬ ರೇರಾಗಿ ಹಸ್ಬೆಂಡ್ ಜೊತೆ ಕಂಪನಿ ಕೊಡೋದಕ್ಕೆ ಒನ್ ಟೈಮ್ ಏನಾದರೂ ಕುಡಿತೀನಿ. ಸ್ವಲ್ಪ ಹಸಿವಾಗ್ತಾ ಇದ್ದಾಗ ಸ್ನ್ಯಾಕ್ಸ್ ಏನಾದ್ರು ತುಂಬ ಟೆಂಪ್ಟಿಂಗಾಗಿ ತಿನ್ನಬೇಕು, ಚಾಕ್ಲೇಟ್ಸ್ ಏನಾದ್ರು ತಿನ್ಬೇಕಂದಾಗ ಕಾಫಿ ಸ್ಮೆಲ್ಲೇ ನನಗೆ ತುಂಬ ಇಷ್ಟ ಆಗುತ್ತೆ. ಅದು ನಾನು ತೋರಿಸಿದ್ನಲ್ಲ ಆ ಲೋಟದಲ್ಲಿ ಕಾಲು ಭಾಗ ಅಷ್ಟೇ ಕುಡಿಯೋದು. ಒಂದು 5 ಸಿಪ್ ಕುಡಿದ್ರೆ ಒಂದು ಮನ್ಸಿಗೆ ಸಮಾಧಾನ. ಸೊ ಇವತ್ತು ಲಿಯಾಗೆ ಸ್ಕೇಟಿಂಗ್ ಕ್ಲಾಸು, ವೀಕೆಂಡ್ಸಲ್ಲಿ ಅವಳಿಗೆ ಈವ್ನಿಂಗಲ್ಲಿ ಸ್ಕೇಟಿಂಗ್ ಕ್ಲಾಸ್ ಇರುತ್ತೆ, ಸ್ಯಾಟರ್ಡೆ ಸಂಡೇ. ಬಟ್ ಹಾಗೆ ನನ್ನ ಫ್ರೆಂಡ್ಸ್ ಇವತ್ತು ಮೀಟ್ ಮಾಡೋದಿದೆ. ಸೊ ತುಂಬಾ ಮನಸ್ಸಿಗೆ ಬೇಜಾರಾಗುವಂಥ ಒಂದು ದಿನ ಅಂತಲೇ ಹೇಳ್ಬೋದು ಇವತ್ತು. Because ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಇಬ್ಬರು ಬಂದು ಹೋಗ್ತಾ ಇದ್ದಾರೆ ಇಲ್ಲಿಂದ ಬೇರೆ ಸ್ಟೇಟಿಗೆ ಬಂದವ್ರಿಗೆ ಟ್ರಾನ್ಸ್ಫರ್ ಆಗಿದೆ. ಸೊ ಹಾಗಾಗಿ ಲಿಯಾನ್ ಬಂದು ಸ್ಕೇಟಿಂಗ್ ಬಿಟ್ಬಿಟ್ಟು ಅವ್ರ ಅಪ್ಪನ ಲಿಯಾನ್ ಹತ್ರ ಬಿಟ್ಬಿಟ್ಟು ನಾನು ಬಂದುಬಿಟ್ಟೆ. ಸೊ ಅವಳಿಗೆ ಮುಗಿದ ತಕ್ಷಣ ಕರ್ಕೊಂಬನ್ನಿ ಅಂತ ಹೇಳಿದ್ದೆ. ಬಟ್ ನಾವು ಬೇಗನೆ ಹೋಗಿ 5:30 ಮೀಟಿಂಗ್ ಇತ್ತು ನಮಗೆ. ನಾನು ರೆಡಿ ಆಗಿಬಿಟ್ಟೆ, ಲಿಯಾನ್ ಹೋಗಿಬಿಟ್ಬಿಟ್ಟು ಹಾಗೆ ಇಲ್ಲಿಗೆ ಬಂದುಬಿಟ್ಟೆ. ಸೊ 5:30ಗೆ ಎಲ್ಲರೂ ಬಂದು ನಮ್ಮ ಒಂದು ಕೆಫೆಟೇರಿಯಾ ಇದೆಯಲ್ವ, ನಮ್ಮ ಅಪಾರ್ಟ್ಮೆಂಟ್ ಒಳಗಡೆನೇ ಕೆಫೆಟೇರಿಯಾ ಇದೆ, ಅಲ್ಲಿ ಬಂದು ನಾವು ಮೀಟ್ ಆದ್ವಿ. ಸೊ ಫ್ರೆಂಡ್ಸ್ಗಳೆಲ್ಲ ನಿಜವಾಗ್ಲೂ ಒಂದು ವಾರ ಅಂತಲೇ ಹೇಳ್ಬೋದು. ಬಟ್ ಇದ್ದಾಗ ಚೆನ್ನಾಗಿ ಅವ್ರನ್ನ ಯೂಸ್ ಮಾಡ್ಕೊಳ್ಳಿ, ಪ್ರೀತಿ ಚೆನ್ನಾಗಿ ಕೊಡಿ. ಯೂಸ್ ಅಂದರೆ ಇದೇ ಥರ ಮಾತಾಡೋದು, ನಮಗೆಲ್ಲರೂ ಸುತ್ತಬೇಕಂದಾಗ ಅವ್ರನ್ನ ಕರೆದು ಅವ್ರನ್ನ ಇಟ್ಕೊಳ್ಳೋದು, ಆ ರೀತಿ ಯೂಸು. ಸೊ ತಪ್ಪಾಗಿ ಯೂಸ್ ಮಾಡ್ಕೋಬಾರ್ದು. ಸೊ ಇವ್ರುಗಳ ಜೊತೆ ಅವರೆಲ್ಲ ಸ್ವಲ್ಪ ನಾರ್ತ್ ಇಂಡಿಯನ್ಸ್, ಅವರೆಲ್ಲ ಫುಡ್ ಹಿಂಗೆ ತಿನ್ನೋದು. ಸೊ ಅವ್ರ ಜೊತೆ ಸೇರ್ಕೊಂಡು ನಾನು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿದೆ. ಮತ್ತು ಮೇಯ್ನಾಗಿ ನಾನಲ್ಲಿ ವಿತೌಟ್ ಶುಗರ್ ಬ್ಲ್ಯಾಕ್ ಕಾಫಿ ಕುಡಿದೆ. ಸೊ ಅಲ್ಲೂ ಟೇಸ್ಟಾಗಿರುತ್ತೆ, ಎಲ್ಲನೂ ಸಿಗುತ್ತೆ. ನಮ್ಮ ಮೀಟಪ್ಪೆಲ್ಲ ಮುಗಿಯೋಷ್ಟ್ರೊಳಗೆ 7 o'clock ಆಗ ಫೋಟೋ ತೆಗಿಬೇಕಾದ್ರೆ ಬಂದಳು. ಸರಿ, ಅವಳು ಬಂದಿದ್ದ ತಕ್ಷಣ ಅವಳ ಹತ್ರನೇ ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ಅವಳನ್ನೂ ಇಟ್ಟು ಫೋಟೋ ತೆಗೆದ್ವಿ. ನಿಜವಾಗ್ಲೂ ಫ್ರೆಂಡ್ಶಿಪ್ ಅನ್ನೋದು ಬಂದು ಒಂದು ಅಮೇಝಿಂಗ್ ಆಗಿರುವಂಥ ಗಿಫ್ಟ್ ಅಂತಲೇ ಹೇಳ್ಬೋದು. ದೇವರು ನಮಗೆ ಪ್ರಪಂಚದಲ್ಲಿ ಇಟ್ಟಿರುವಂಥ ಒಂದು ಅದ್ಭುತವಾದ ವರ ಅದು. ದಯವಿಟ್ಟು ಫ್ರೆಂಡ್ಸ್ನ ಮೇಂಟೈನ್ ಮಾಡಿ, ಹಾಗೆ ಫ್ರೆಂಡ್ಶಿಪ್ಗೆ ತುಂಬ ಮರ್ಯಾದೆ ಕೊಡಿ. ಒಂದು ವೇಳೆ ಆ ಕಡೆಯಿಂದ ರೆಸ್ಪಾಂಡ್ ಮಾಡಲಿಲ್ಲ ಅಂದರೆ ಕೇರೇ ಮಾಡದೆ ಬಿಟ್ಬಿಡಿ. ತುಂಬ ಜನ ಇದ್ದಾರೆ ಫ್ರೆಂಡ್ಸು, ಅವ್ರನ್ನ ಮಾಡ್ಕೋಬೋದು. ಬಟ್ ಒಳ್ಳೆ ಫ್ರೆಂಡು ನಮ್ಗೆ ಸಿಗೋದು ಭಾರಿ ಕಷ್ಟ. ಸಿಕ್ಕಿದ್ದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತುಂಬ ಬೇಜಾರಾಗಿ ಈ ವಿಡಿಯೋ ಮಾಡಿದ್ದೀನಿ. ಬಟ್ ಆದರೆ ನೀವು ಏನು ಬೇಜಾರು ಮಾಡ್ಕೋಬೇಡಿ. ಇರುವಾಗ ಫ್ರೆಂಡ್ಸನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿಯಿಂದ ನಿಮ್ಮ ಖುಷಿನ ಹಂಚ್ಕೊಳ್ಳಿ. ಹ್ಯಾಪಿನೆಸ್ಸು, ಫೀಲಿಂಗ್ಸು ಎಲ್ಲ ಅವ್ರ ಜೊತೆನೇ ಹಂಚ್ಕೋಬೇಕು ನಾವು. Because ಎಷ್ಟೋ ವಿಷಯ ಹಸ್ಬೆಂಡ್ ಹತ್ರ ಮಾತಾಡದೇ ಇರೋದು ನಾವು ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತೀವಿ. ಸೊ ಅವ್ರು ನಮಗೆ ತುಂಬಾ ಹತ್ತಿರ ಆಗಿರ್ತಾರೆ. ಸೊ ಅವ್ರು ಹೋಗ್ತೀನಿ ಅಂದಾಗ ತುಂಬ ಕಷ್ಟ ಮನಸ್ಸಿಗಾಗುತ್ತೆ. ಸೊ ಅದೇ ಒಂದು ದುಃಖದಲ್ಲಿ ನಾನಿವತ್ತು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. Bye bye, take care.